30 ಅಡಿ ಇದೆ ರೋಡು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು 1 BHKಯಲ್ಲಿ ನಾನು ಕೇಳ್ಪಟ್ಟಿದ್ದೆ, 4 ದಿಕ್ಕಲ್ಲೂ ಮನೆ ಸಿಗ್ತದೆ ಇದರಲ್ಲಿ. ನೋಡಿ, ನೋಡಿಸ್ತೀನಿ ನಿಮಗೆ. ಆಲ್ರೆಡಿ ಇಲ್ಲಿ ನೋಡಿ, ಜೂಮ್ ಹಾಕ್ತೀನಿ. ಜನ ಯಾರಿಲ್ಲ, ಆದರೆ ಜೇನು ವಾಸ ಮಾಡ್ತಾಯಿದೆ ಆಲ್ರೆಡಿ. ಮೇಲೆ ಟಾಪಲ್ಲಿ 11ನೇ ಫ್ಲೋರ 10ನೇ ಫ್ಲೋರ ಇರ್ಬೋದು. ನೋಡಿ, 4 ಡೈರೆಕ್ಷನ್ನು ಮನೆಗಳು ಸಿಗುತ್ತೆ ಇಲ್ಲಿ. ಒತ್ತುಟ್ಟೋದು, ಒತ್ತು ಮುಳುಗೋದು, ಉತ್ತರ ದಕ್ಷಿಣ ಅಂತ ಎಲ್ಲ ಥರ ಸಿಗ್ತದೆ ನೋಡಿ ಇಲ್ಲಿ. ಇದೆಲ್ಲ ವಾಟರ್ ಲೈನ್ ಇರಬೇಕು, ಟ್ಯಾಂಕ್ ಮಾಡಿದ್ದಾರೆ, ಸ್ಟೋರೇಜು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾಯಿದ್ದಾರೆ, ಯಾವುದು ಅಸಹ್ಯ ಆಗಿಲ್ಲ ತುಂಬ. ನೋಡಿ, ಇದು ಚೆನ್ನಾಗಿದೆ ಏರಿಯಾ. ನೋಡಿ, ಇದೊಂದು ವ್ಯೂ ತೋರಿಸ್ತೀನಿ. ಆಲ್ರೆಡಿ ಫೈನಲ್ ಸ್ಟೇಜ್ ಆಗಿದೆ. ಆಲ್ರೆಡಿ ಇಲ್ಲಿ ಮೇಂಟೆನೆನ್ಸ್ಗೆಲ್ಲ ಆಲ್ರೆಡಿ ಬಿಟ್ಬಿಟ್ಟಿದ್ದಾರೆ. ನೀವು ಇಲ್ಲಿ ಕೆಲಸ ಮಾಡ್ತೀರಲ್ಲಮ್ಮ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾವು 5 ವರ್ಷದಿಂದ ಮಾಡ್ತೀವಿ.
5 ವರ್ಷದಿಂದ ಮಾಡ್ತಾಯಿದ್ದೀರಾ? ಯಾರ ಕಡೆಯಿಂದ ನಿಮಗೆ, ಡೆವಲಪರ್ ಕಡೆಯಿಂದ ನಿಮ್ಗೆ ಪೇಮೆಂಟ್ ಮಾಡೋದು?
ಸರ್ ಗೊತ್ತಿರೋ ಯಾರೋ ಒಬ್ರು ಕೊಡ್ತಾರೆ.
ಕಾಂಟ್ರಾಕ್ಟ್ ಕಡೆಯಿಂದ ಮಾಡ್ತೀರಾ?
ಹ್ಞೂ.
ಏನೆಲ್ಲ ಮಾಡ್ತೀರಾ ಇಲ್ಲಿ ಬಂದರೆ?
ಕಳೆ ಕೀಳ್ಸ್ಬೇಕು, ಕೆಲಸ.
ಈ ಗಲೀಜೆಲ್ಲ ಕ್ಲೀನ್ ಮಾಡ್ತೀರಾ? ಮೇಲೆಲ್ಲ ಫ್ಲಾಟ್ಗಳೆಲ್ಲ ಕ್ಲೀನ್ ಮಾಡ್ತೀರಾ?
ಹ್ಞೂ.
ಸರಿ ನಮ್ಮ. ಬೆಳಗ್ಗೆ ಎಷ್ಟೊತ್ತಿಗೆ ಬಂದು ಸಾಯಂಕಾಲ ಗಂಟೆ ಇರ್ತೀರಾ?
ನಾವು 6 ಗಂಟೆಗೆ ಬರ್ತೀವಿ.
ಬೆಳಗ್ಗೆ ಹೋಗೋದು ರಿಟರ್ನ್ 4:30.
ಹ್ಞೂ. 4:30.
ನೀವು ಇಲ್ಲೇ ಲೋಕಲ್ ಅವರನ್ನ?
ಇಲ್ಲ, ನಾವು ಬೇರೆ ಊರು.
ಹಾಂ, ಯಾವ ಊರಿಂದ ಬರೋದು ನೀವು?
ಊರು ಬಿಟ್ಟು ಮುಂದೆ ಒಂದೊಂದು ಊರು ಗೋಡೆ.
ಅಲ್ಲಿಂದ ಬಂದು ಇಲ್ಲಿ ಕೆಲಸಕ್ಕೆ ಬರ್ತೀರಾ? ಏರಿಯಾ ಎಲ್ಲ ಚೆನ್ನಾಗಿದೆ, ನೀವು ನೋಡ್ದಂಗೆ ವಾತಾವರಣ ಎಲ್ಲ ಚೆನ್ನಾಗಿದೆ ಇಲ್ಲಿ. ಓಕೆ, ನಿಮ್ಮ ಹೆಸರು?
ಗೌರಮ್ಮ.
ಗೌರಮ್ಮನ. ನೋಡಿ ಸ್ನೇಹಿತರೆ, ಇಲ್ಲಿ ಗೌರಮ್ಮ ಅವರು 5 ವರ್ಷದಿಂದ ಮಾಡ್ತಾಯಿದ್ದಾರಂತೆ. ಆಲ್ಮೋಸ್ಟ್ ಫಿನಿಶಿಂಗ್ ಚೇಂಜ್ ಆಗಿದೆ. ಪಾರ್ಕ್ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಗಿಡ ಮರಗಳೆಲ್ಲ ನೆಟ್ಟಿದ್ದಾರೆ. ಇಲ್ಲಿ ಗಲೀಜಿರೋದೆಲ್ಲ ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಈಗಲೇ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ, ಎಲ್ಲ ಆಲ್ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನೀಟಾಗಿರುತ್ತೆ. ಮುಂದೆ ಬರೋ ವಾಸಕ್ಕೆ ಬರೋ ಅಂಥವ್ರು ಅವರು ಸಹ ಇಲ್ಲಿ ಒಂದು ಯೂನಿಯನ್ ಮಾಡಿಕೊಂಡು ಅವರು ಸಹ ಇವ್ರನ್ನ ಹಂಗೆ ಕಂಟಿನ್ಯೂ ಮಾಡ್ಬೋದು. ಯೂನಿಯನ್ ಮಾಡಿಕೊಂಡು ಅವ್ರ ಕಡೆಯಿಂದ ಪೇಮೆಂಟ್ ಕೊಟ್ಕೊಬೋದು. ನಾವೀಗ 1 BHK ಬಂದಿದ್ದೀವಿ. ಇಲ್ಲಿ ಬೇರೆ ಬೇರೆ ಡೈರೆಕ್ಷನ್ ಮನೆ ಇದೆ, ಒಂದು ಸಲ ನೋಡ್ತೀವಿ. ಬಾಬಂಜಿ, ಇಲ್ಲಿ ಒಂದು ಈಸ್ಟು ವೆಸ್ಟ್ ನೋಡೋಣ ಬಾ. ಯಾವ್ದನ್ನ ನನಗೆ ಆ ಅರ್ಥ ಆಗಲಿಲ್ಲ, ಅದೊಂದೇ ಸ್ಟ್ರೈಟ್ ಕಾಣಿಸ್ತೈತೆ. ಇಲ್ಲಿ ನೋಡಿದ್ರೆ ಟಿ ಟೈಪ್ ಐತೆ. ಇಲ್ಲಿ ನೋಡಿ, ಈ ಥರ ಡಿಫ್ರೆಂಟಾಗಿ ಕಟ್ಟಿದ್ದಾರೆ ಇದು. ನಾನಿಲ್ಲಿ ಟಿ ಟೈಪೋ ಎಚ್ ಟೈಪೋ ಯಾವ ಥರ ಅನ್ಕೋಬೇಕಾ ಗೊತ್ತಾಗ್ತಾ ಇಲ್ಲ. ತುಂಬ ಡಿಫ್ರೆಂಟಾಗಿದೆ ಇದು. ಇಲ್ಲಿ ಕಟ್ಟಿರೋದು ಬಿಲ್ಡಿಂಗ್ ಮಾತ್ರ ನೋಡಿ, 4 ಆ್ಯಂಗಲಾಗಿ ಮನೆಗಳು ಸಿಗುತ್ತೆ ಅನಿಸ್ತದೆ.
ನಾವಲ್ಲಿ ಫಸ್ಟ್ ನೋಡಿದಲ್ವ ಅದು. ನೋಡಿ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ಇಲ್ಲಿ ಒಂದು ನೀರಿನ ಸ್ಟೋರೇಜ್ ಏನೋ ಮಾಡಿದ್ದಾರೆ ನೋಡಿ. ಇಲ್ಲಿ ವಾಟರ್ ಸಪ್ಲೈ ಇರಬೇಕು ಇಲ್ಲಿ ಮೋಸ್ಟ್ಲಿ. ಇದು SSB water supply ಇರಬೇಕು. ಏನಣ್ಣ ಇದು? STP ಅಂದರೆ ನೀರಿಗೆ ಸಂಬಂಧಪಟ್ಟಿದ್ದು. ಟ್ಯಾಂಕ ಇದು ಪಂಪ್ ಆಗೋದು. ಅಲ್ಲಿ ಟ್ಯಾಂಕ್ ಇರೋದು ಅಲ್ಲಿ ಅದು
वो भी पानी जाएगा।
ಓ ಸ್ಟೋರೇಜ್ಕ ಪಂಪು. ಓಕೆ, ನೋಡಿ ನೀರಿನ ಸ್ಟೋರೇಜು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ CPVCನ ಹಾಕಿದ್ದಾರೆ, ತುಂಬ ಸ್ಟ್ಯಾಂಡರ್ಡಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ತೋರಿಸ್ತೀನಿ ನಿಮಗೆ. ಆಟೋಮೆಟಿಕ್ ಪಂಪ್ ಆಗುವಂಥದ್ದು, ತುಂಬ ವಾಟರ್ ಸಪ್ಲೈ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ನೀರಿನ ವ್ಯವಸ್ಥೆ ಮತ್ತು ಕರೆಂಟ್ ವ್ಯವಸ್ಥೆ ಎಲ್ಲ ಆಲ್ಮೋಸ್ಟು ಎಲ್ಲ ಮಾಡಿ ಕೊಡ್ತಾರೆ. ಕೆಲವು ಕಡೆ ತೊಂದರೆ ಆಗಿರ್ಬೋದು. ನಾವು ಹೇಳೋದು ಏನಕ್ಕೆ ಅಂತಂದರೆ ತೊಂದರೆ ಆಗಿರೋದನ್ನು ಗಮನಕ್ಕೆ ಕೊಡೋವಂಥ ಉದ್ದೇಶ ಅಷ್ಟೇ. ಇಲ್ಲ ಗೌರ್ಮೆಂಟದೇ ಯಾವಾಗೂ ಹಿಂಗೇ ಇರುತ್ತೆ ಅಂತ ನಾವೇನು ಡಾಮಿನೇಟ್ ಮಾಡಲ್ಲ. ಆದರೆ ನಮ್ಮ ಗಮನಕ್ಕೆ ಬಂದಿರೋದನ್ನು ವಿಚಾರ ಮುಟ್ಟಿಸೋದು ನಮ್ಮ ಜವಾಬ್ದಾರಿ ಅಷ್ಟೇ. ನಾಗರಿಕರಾಗಿ ನನ್ನ ಜವಾಬ್ದಾರಿ ಅಷ್ಟೇ. ನಾನೇನು ಅವ್ರನ್ನ ಬೈಂಡ್ ಮಾಡಬೇಕು, ಅವ್ರನ್ನ ನೆಗೆಟಿವ್ ತೋರಿಸ್ಬೇಕು ಅನ್ನೋ ಉದ್ದೇಶ ನನಗೇನಿಲ್ಲ. ನಾನು ಕಣ್ಣಾಗ ಅವತ್ತು ಏನು ನೋಡಿರ್ತೀನಿ, ಕೇಳಿರ್ತೀನಿ, ಅವರ ವಿಚಾರನ ಹಂಗೆ ಮಾತಾಡ್ತೀನಿ ಅಷ್ಟೇ. ನೋಡಿ, ಒಳಗಡೆ ಹೋಗೋದು ಬೇಡ, ಆದರೂ ಸಹ ನೋಡಿ ಇಲ್ಲೇ ತೋರಿಸ್ತೀನಿ ನಿಮಗೆ. ಇದೆಲ್ಲ ಆಪ್ರೇಟ್ರ್ ಬರುತ್ತೆ, ಪ್ಯಾನಲ್ಸು, ಮೋಟ್ರುಗಳು ತುಂಬ ಎಷ್ಟಿದೆ ನೋಡಿ, ತುಂಬ ಖರ್ಚು ಬರುತ್ತೆ, ಏನು ಸುಮ್ಮನೆ ಅಲ್ಲ. ಎಲ್ಲ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ನೋಡಿ. ಫಿಲ್ಟ್ರದ್ದು ಏನೇನು ಬೇಕು ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ಬಾಯಿ ತುಂಬ ಸಪೋರ್ಟ್ ಕೊಟ್ಟರು, ಒಳಗಡೆ ಹೋಗೋದೇ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೆ, ಸಿಗ್ನಲ್ ಕೊಟ್ಟರು ಹೋಗಿದ್ದು ಮಾಡಿ ಅಂತ. ನೋಡಿ, ಒಂದು ಬೋರ್ಗೆ ಎಲ್ಲ ಇದು ಮಾಡಿದ್ದಾರೆ, ತುಂಬ ಸ್ಟ್ಯಾಂಡರ್ಡಾಗಿ ಮೇಂಟೈನ್ ಮಾಡ್ತಾರೆ ನೋಡಿ. ನಾನು ಒಬ್ಬ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರಾಗಿ ಎಷ್ಟು ಅದ್ರ ಬಗ್ಗೆ ಗೊತ್ತಿರೋದಕ್ಕೆ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತುಂಬ ಆಪ್ರೇಟಿಂಗು ಇದ್ರ ಬಗ್ಗೆ ಎಲ್ಲ ಗೊತ್ತು ನನಗೆ. ವರ್ಕ್ ಅಂತೂ 100% ಸೂಪರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಪ್ರೆಷರ್ ಪಂಪು ನೋಡಿ, ವಾಟ್ರು ನಮಗೆ ಇಲ್ಲಿ ವಾಸ ಮಾಡೋರಿಗೆ ಯಾವತ್ತೂ ತೊಂದರೆ ಆಗದಿದ್ದಂಗೆ ವ್ಯವಸ್ಥೆ ಆದರೆ ಸಾಕು ನಮಗೆ, ಅದೇ ಖುಷಿ. ನಾವು ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗೋಗುತ್ತೆ, ನಮಗೂ ಒಂಥರ ಖುಷಿ ನೋಡಿ. ಇದಕ್ಕೆ ಆಪ್ರೇಟ್ರೇ ಒಬ್ಬರು ಇರ್ತಾರೆ, ಇದ್ರ ಬಗ್ಗೆ ಎಲ್ಲ ಡೈರೆಕ್ಷನ್ ಕೊಟ್ಟಿರ್ತಾರೆ ನೋಡಿ. ತುಂಬ ಚೆನ್ನಾಗಿ ಎಲ್ಲ ಎಮ್ರಿಗಳು ಏನೇನೋ ಹಾಕಿರ್ತಾರೆ ಇದ್ರೊಳಗೆಲ್ಲ. ಮೋಟ್ರ್ ನೋಡಿ ಇಲ್ಲಿದೆ ನೋಡಿ.
ನೋಡಿ ಸ್ನೇಹಿತರೆ, SSB ವಾಟರ್ಗೆ ಸಂಬಂಧಪಟ್ಟಿದ್ದು ಇದು. ಟೋಟಲ್ ಈ ಪ್ರಾಜೆಕ್ಟ್ಗೆ ಎಲ್ಲ ಇಲ್ಲೇ ಇರೋದು. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಯಾವುದ್ರಲ್ಲೂ ಕಾಂಪ್ರಮೈಸ್ ಇಲ್ಲ. ಹಾಕಿರೋ ಐಟಮ್ ಆಗಲಿ, ಮೆಟೀರಿಯಲ್ಸ್ ಆಗಲಿ, ನೋಡಿ ಪ್ರತಿಯೊಂದೂ ತುಂಬ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ದಾರೆ. ಯಾಕೆಂದರೆ ನನಗೆ ಸಿವಿಲ್ ವರ್ಕ್ ಫೀಲ್ಡಲ್ಲಿ ತುಂಬ 15 ವರ್ಷದಿಂದ ಇದ್ದೀನಿ, ಹಾಗಾಗಿ ಗೊತ್ತಿದೆ. ನೋಡಿರಿ, ಎಲ್ಲ PVC ಐಟಮ್ಗಳು ತುಂಬ ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಹಾಗೆ ಹೋಗೋಣ ಮುಂದೆ ಬನ್ನಿ, ಪ್ಯಾನಲ್ಸ್ ತೋರಿಸ್ತೀನಿ. ಒಂದು ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. ಗೌರ್ಮೆಂಟ್ ಅಂತ ನೆಗ್ಲೆಕ್ಟ್ ಮಾಡೋದು ಒಂದು ಕಾಲ ಇತ್ತು, ಆದರೆ ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಆಪ್ರೇಟಿಂಗು ಎಷ್ಟು ಚೆನ್ನಾಗಿದೆ ಅಂದರೆ ಈ ಪ್ಯಾನಲ್ಸು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ನಾವು ಇದನ್ನು ಆರ್ಡ್ರ್ ಕೊಟ್ಟು ನಾವು ಸುಮ್ಮನೆ ಬಿಲ್ಡಿಂಗ್ಗಳು ತುಂಬ ವರ್ಕ್ಗಳು ಆರ್ಡ್ರ್ ತೊಗೊತೀವಿ, ಇದರಲ್ಲಿ ಯಾವುದೇ ಕಾರಣಕ್ಕೂ ಇವರು ಕಾಂಪ್ರಮೈಸ್ ಆಗಿಲ್ಲ. ಯಾಕೆಂದರೆ ಈ ಗೇಜು ಎಷ್ಟು ಗೇಜ್ ಸೀಟ್ ಇದೆ ಎಲ್ಲ ಬಳಕೆ ಬರೋಂಥದ್ದೇ ಹಾಕಿದ್ದಾರೆ. ಯಾವುದೋ 3 ದಿನಕ್ಕೆ ಹೋಗ್ಬಿಡ್ಲಿ ಅಂತ ಹಾಕಲಿಲ್ಲ. ಯಾಕೆಂದರೆ ತುಂಬ ಚೆನ್ನಾಗಿ ಇರೋ ಅಂಥದ್ದು ಮೆಟೀರಿಯಲ್ ಬಳಸಿ ತುಂಬ ಸ್ಟ್ಯಾಂಡರ್ಡಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಬನ್ನಿ ಹೊರಗಡೆ ಹೋಗಿ ಮುಂದೆ ನೋಡೋಣ.
कोई कर करके छोड़ो। वाल इनका वाल खुला है बंद है? हाँ।
ಎಷ್ಟು ದೊಡ್ಡ ಟ್ಯಾಂಕ್ ಇದೆ ನೋಡಿ,
हाँ ठीक।
ಬ್ಯೂಟಿಫುಲ್ ಆಗಿದೆ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಗ್ತದೆ ಇಲ್ಲಿ ಬಂದು ನಾನು ವಿಡಿಯೋ ಮಾಡಿದ್ದಕ್ಕೂ ತುಂಬ ಚೆನ್ನಾಗಿದೆ. ಭಯ್ಯ, ನಿಮ್ಮ ಹೆಸರು?
हम्म।
ನಿಮ್ಮ ಹೆಸರು, ನಿಮ್ಮ ನೇಮ್?
उमेश।
ಉಮೇಶ್.
हम्म।
ಇಲ್ಲಿ ಮೇಂಟೆನೆನ್ಸ್ ನೀವೇನಾ?
उमेश।
SSB ನೋಡ್ಕೊಳೋದು ನೀವೇ?
अभी तो KBR का है सर। हाँ, KBR का, हाँ।
KBK ತುಂಬ ಚೆನ್ನಾಗಿದೆ ಲೊಕೇಶನ್. ಇಲ್ಲೇ ಇದ್ದೀರಾ ನೀವು? ಇಲ್ಲೇ ಪರ್ಮನೆಂಟ್ ವರ್ಕಾ?
हम्म।
ಇಲ್ಲೇ ವರ್ಕ್, ಪರ್ಮನೆಂಟ್ ವರ್ಕು.
5 साल हो गया सर।
ಹಾಂ, 5 ತಿಂಗಳಾಗಿದೆ ಅಂತೆ. ಪಾಪ ಕನ್ನಡ ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡ್ತಾಯಿದ್ದಾರೆ ಹಿಂದಿಯವರು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. Thank you sir, thank you. ತುಂಬ ಚೆನ್ನಾಗಿದೆ ಲೊಕೇಶನ್ನು ನೋಡಿ. ಬಂದಮೇಲೆ ಗೊತ್ತಾಯಿತು, ನಮ್ಮ ಸ್ನೇಹಿತರು ಚಂದ್ರಶೇಖರ್ ಹೇಳಿದ್ರು ಒಂದು ಸಲ ವಿಸಿಟ್ ಕೊಡಿ ಅಂತ. ತುಂಬ ಬ್ಯೂಟಿಫುಲ್ ಆಗಿದೆ ಚಂದ್ರಶೇಖರ್, ನೀವು ನೋಡ್ತಾ ಇದ್ದೀರೆ, ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ರೆಕಮೆಂಡ್ ಮಾಡಿದ್ದಕ್ಕೆ ಬಂದಿದ್ದಕ್ಕೂ ನನಗೂ ಖುಷಿ ಕೊಡ್ತಾಯಿದೆ. ತುಂಬ ಚೆನ್ನಾಗಿದೆ ಲೊಕೇಶನ್ನು ಮತ್ತು ಸೈಟು ಅಷ್ಟೇ. ಎಷ್ಟು ಖಾಲಿ ಇದೆ ಅಂದರೆ ಯಾರಿಗೂ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಾಗ್ತಾ ಇಲ್ಲ ಇದು. ಇಲ್ಲಿ ಸೈಟಲ್ಲಿ ತುಂಬ ಬೇರೆ ಕಡೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಇಲ್ಲಿ ತುಂಬ ಖಾಲಿ ಇದೆ. ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಆಗಿದೆ. ನಮ್ಮ ಏರಿಯಾ ಕಡೆಲ್ಲ ಅಲ್ಲಿ ಇನ್ನೂ ವರ್ಕೇ ಸ್ಟಾರ್ಟ್ ಆಗ್ತಾ ಇದೆ ಕೆಲವು ಕಡೆ, ಆಲ್ರೆಡಿ ಅಲ್ಲಿ ಡಿಮ್ಯಾಂಡ್ ಇದೆ ಅಲ್ಲಿ. ಆದರೆ ಇಲ್ಲಿ ತುಂಬ ಡೆವಲಪ್ ಏರಿಯಾ, ತುಂಬ ಏರಿಯಾ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಇಲ್ಲಿ ಲ್ಯಾಂಡ್ ತುಂಬ ದೊಡ್ಡದಾಗಿದೆ. ಇಲ್ಲಿ ಯಾರೂ ಬಳಸ್ಕೊಳ್ಳಿಲ್ಲ, ತುಂಬ ಜನಕ್ಕೆ ಗೊತ್ತಾಗ್ತಾ ಇಲ್ಲ ಅನಿಸ್ತದೆ. ನೋಡಿ ನೋಡಿ ಆ ಕಡೆ ಅದು ನೆಲಗುಳಿ 2 ಅಂತ ಹೇಳಿದ್ರು. ನಾವಿಲ್ಲಿ ಉಮೇಶ್ ಅವ್ರನ್ನ ಕೇಳಿದ್ವಿ, ಇಲ್ಲಿ ಮೇಂಟೆನೆನ್ಸ್ ಅವರು. ನಾವು 3ಯಲ್ಲಿದ್ದೀವಿ ನೋಡಿ. ಎಲ್ಲ ಒಂದು ರೌಂಡ್ ಬಂದಿದ್ದೀವಿ.
ಯಾವ ಆ್ಯಂಗಲ್ ನೋಡಿದ್ರು ತುಂಬ ಚೆನ್ನಾಗಿದೆ ಇದು. ನೋಡಿ, ತುಂಬ ಆಲ್ರೆಡಿ ಪಾರ್ಕಿಂಗ್ ಮಾಡಿಕೊಂಡು ಅಲ್ಲಿ ಗೌರಮ್ಮ ಅಂತ ಮಾತಾಡಿಸಿದೆ. ಆಲ್ರೆಡಿ 5 ವರ್ಷದಿಂದ ಮೇಂಟೆನೆನ್ಸ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಎಂಟ್ರೆನ್ಸು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ, ಇನ್ನೊಂದು ತಿಂಗಳಲ್ಲಿ ಆಲ್ಮೋಸ್ಟ್ ಇದೆಲ್ಲ ಫಿನಿಶಿಂಗ್ ಆಗೋಗುತ್ತೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ. BMTC connectivity ಚೆನ್ನಾಗಿದೆ. ನಾವು ಬಂದು ಒಂದು 15 ನಿಮಿಷ ಆಯಿತು. 15 ನಿಮಿಷದಲ್ಲಿ 3 ಬಸ್ ಬಂದಿದೆ. ತುಂಬ ಚೆನ್ನಾಗಿ ಕನೆಕ್ಟಿವಿಟಿ ಇದೆ ಇದು.